ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನನ್ನ ಮೊದಲನೇ ಕತೆ ಪ್ರೀತಿ ಹೀಗೂ ಉಂಟಾ. ಅವರಿಬ್ಬರು ಮನೆ ತಲುಪಿದಾಗ ಎಲ್ಲರೂ ಅವರಿಬ್ಬರಿಗಾಗಿ ಕಾಯುತ್ತಿದ್ದುದನ್ನು ನೋಡಿ, ಸಾರಿ ಬರೋದು ಲೇಟ್ ಆಯಿತಾ ಎಂದಾಗ ರೋಹನ್, ಹಾಗೇನಿಲ್ಲ ಅಶ್ವಿನಿ, ಬನ್ನಿ ಈಗ ತಿಂಡಿಗೆ ಎಂದು ಕರೆಯುತ್ತಾನೆ. ಮನೆಯ ಸದಸ್ಯರೆಲ್ಲರೂ ತಿಂಡಿಗೆ ಕುಳಿತುಕೊಳ್ಳುತ್ತಾರೆ. ಎಲ್ಲರೂ ಕುಳಿತಾಗ ಅಶ್ವಿನಿಯೇ ತನ್ನ ಅತ್ತೆಯನ್ನು ಕುಳಿತುಕೊಳ್ಳಲು ಹೇಳಿ ತಾನೇ ಎಲ್ಲರಿಗೂ ಸರ್ವ್ ಮಾಡುತ್ತಾಳೆ. ಎಲ್ಲರೂ ಅವಳು ಮಾಡಿದ್ದ ಅಡುಗೆಯನ್ನು ಹೊಗಳಿದರೆ ನಿಧಿ ಮಾತ್ರ ಖಾರ ಸ್ವಲ್ಪ ಕಮ್ಮಿಯಾಗಿದೆ ಎಂದು ಹೇಳುತ್ತಿದ್ದಾಗ ರಿದಾನ್, ಅಮ್ಮ ಯಮ್ಮಿಯಾಗಿದೆ, ಸೂಪರ್ ಎಂದು ಖುಷಿಯಿಂದ ಬಾಯನ್ನು ಚಪ್ಪರಿಸುತ್ತಾ ಎಲ್ಲರ ಮುಂದೆ ಹೇಳಿದಾಗ ಅವಳಿಗೆ ಅವಮಾನ ಆದ ಹಾಗೆ ಆಗುತ್ತದೆ. ವರುಣ್ ಸಹ ಕಣ್ಣಲ್ಲೇ ಸೂಪರ್ ಎಂದು ಹೇಳಿ ಕಣ್ಣು ಹೊಡೆದಾಗ ಅಶ್ವಿನಿ ಅವನಿಗೆ ಗದರುವ ಹಾಗೆ ಕಣ್ಣನ್ನು ದೊಡ್ಡದು ಮಾಡುತ್ತಾಳೆ. ಮನೆಯವರು ಅವರ ಕೆಲಸಕ್ಕೆ ತೆರಳುತ್ತಾರೆ. ಅಶ್ವಿನಿ ರಿದಾನ್ ಜೊತೆ ಆಟ ಆಡುತ್ತಿದ್ದದನ್ನು ನೋಡಿ ವರುಣ್, ನಾನು ಬರಬಹುದಾ ಆಟ ಆಡೋಕೆ ಎಂದಾಗ ಅಶ್ವಿನಿಗೆ ಅವನ ಮೇಲೆ ಮುನಿಸು ಇದ್ದಿದ್ದರಿಂದ ಬೇಕಾಗಿಲ್ಲ ನೀವು ಆಟಕ್ಕೆ ಎಂದು ಸಿಟ್ಟಿನಲ್ಲಿ ಹೇಳಿ ಮೂತಿ ತಿರುಗಿಸಿದಾಗ ವರುಣ್ ರಿದಾನ್ ಹತ್ತಿರ ಹೋಗಿ, ಚಿಂಟು ನಾನು ಬೇಡವಾ, ಅಮ್ಮ ಬಂದಾಗಿಂದ ನಾನು ಮರ್ತೇ ಬಿಟ್ಟಿದ್ದೀಯ ಅಲ್ವಾ ಎಂದು ಮುಖ ಸಪ್ಪೆ ಮಾಡಿಕೊಂಡು ಹೇಳಿದಾಗ ರಿದಾನ್ ಓಡಿ ಹೋಗಿ ಅವನನ್ನು ತಬ್ಬಿ ಅವನ ಕೆನ್ನೆಗೆ ಮುತ್ತಿಟ್ಟು, ಅಪ್ಪ ನೀನು ಸ್ಯಾಡ್ ಫೇಸ್ ಬೇಡ, ನಾನು ನೀನು ಅಮ್ಮ ಎಲ್ಲರೂ ಸೇರಿ ಆಟ ಆಡೋಣ ಖುಷಿಯಾಗಿ ಹೇಳಿ ತನ್ನಮ್ಮನ ಬಳಿ ಬಂದು, ಅಮ್ಮ ಪ್ಲೀಸ್ ಅಮ್ಮ ಅಪ್ಪನೂ ಬರಲಿ ಎಂದು ಅವಳ ಕೆನ್ನೆಗೆ ಮುತ್ತಿಡುತ್ತಾ ಮುದ್ದಾಗಿ ಪೂಸಿ ಹೊಡೆಯುತ್ತಿದ್ದದನ್ನು ನೋಡಿ ಅವನ ಮೇಲೆ ಮುದ್ದುಕ್ಕಿ ಬಂದು ಅವಳು ಸಹ ಅವನ ಕೆನ್ನೆಗೆ ಮುತ್ತಿಟ್ಟು, ಆಯಿತು ಪಾಪು ನಿನಗೋಸ್ಕರ ಎಂದು ಹೇಳಿದಾಗ ಅಲ್ಲೇ ನಿಂತಿದ್ದ ರಿದಾನ್ ತನ್ನ ಅಪ್ಪನ ಬಳಿ ಹೋಗಿ ಕಿವಿಯಲ್ಲಿ, ಅಪ್ಪ ಅಮ್ಮನ ಕೆನ್ನೆಗೆ ಮುತ್ತು ಕೊಟ್ಟು ಸಾರಿ ಕೇಳು ಎಂದು ಹೇಳಿದಾಗ
ವರುಣ್ ಶಾಕ್ನಲ್ಲಿ ಚಿಂಟೂ ಎಂದು ಜೋರಾಗಿ ಕರೆದಾಗ ಅಪ್ಪ ಬೇಗ ಕೊಡು ಅಮ್ಮನಿಗೆ ಅಂತ ಹೇಳುತ್ತಾನೆ. ಅಶ್ವಿನಿ, ಅದೇನು ಕೊಡು ಅಂತ ಹೇಳ್ತಿದ್ದಾನೆ, ಕೊಡೋಕ್ಕಾಗೋದಿಲ್ವ ನಿಮಗೆ ಎಂದು ರೇಗಿದಾಗ ವರುಣ್ ಕಣ್ಣರಳಿಸಿ, ಅವನು ಏನು ಹೇಳಿದ್ದು ಅದನ್ನು ಮಾಡಲಾ ಎಂದು ತುಂಟನಗೆ ಬೀರುತ್ತಾ ಪ್ರಶ್ನಿಸಿದಾಗ ಅವನ ಮುಖದಲ್ಲಿನ ತುಂಟ ನಗುವನ್ನು ಗಮನಿಸದೆ ಅದೇನು ಕೊಡಿ ಎಂದು ಕೈ ಮುಂದೆ ಚಾಚಿದಾಗ ವರುಣ್ ಪಟ್ಟಂತ ಮುತ್ತಿಟ್ಟು ಎರಡು ಕಿವಿ ಹಿಡಿದು ಸಾರಿ ಕೇಳುತ್ತಾನೆ. ಇವನ ಹಠಾತ್ ನಡೆಯಿಂದ
ಗಾಬರಿಯಾಗಿ ನಂತರ ಜೋರಾಗಿ
ವರುಣ್ ಎಂದು ಕೂಗಿ ಕಣ್ಣು ಕೆಂಪಗೆ ಮಾಡಿಕೊಂಡು ಅವನ ಕಡೆ ತಿರುಗಿದರೆ, ನಾನೇನು ಮಾಡೇ ಇಲ್ಲ, ಚಿಂಟು ಹೇಳಿದ್ದು ಇದೆ ಎಂದು ಪಾಪದವನ ಹಾಗೆ ಮುಖ ಮಾಡಿ ಹಲ್ಲು ಕಿರಿದಾಗ ಅಶ್ವಿನಿ, ಸುಳ್ಳು ಹೇಳಬೇಡಿ ನೀವು ಎಂದು ಇನ್ನೇನೋ ಹೇಳುವಷ್ಟರಲ್ಲಿ, ಅಮ್ಮ ನೀನು ಪಪ್ಪನ ಕೆನ್ನೆಗೆ ಪಪ್ಪಿ ಕೊಡು ಬೇಗ, ನಾವು ಆಟ ಆಡಬೇಕು ಎಂದಾಗ ಅಶ್ವಿನಿ ಪಾಪು ಎಂದು ರಾಗ ಎಳೆಯುತ್ತಾಳೆ. ಆದರೆ ರಿದಾನ್ ಅಮ್ಮ ಬೇಗ ಅಮ್ಮ ಎಂದು ಒಂದೇ ಸಮನೆ ಅವಸರ ಮಾಡಿದ್ದನ್ನು ನೋಡಿ ವರುಣ್ ಕಡೆ ತಿರುಗಿದರೆ ಅವನು ಏನು ಗೊತ್ತೇ ಇಲ್ಲ ಅನ್ನೋ ಹಾಗೆ ಎತ್ತಲೋ ನೋಡುತ್ತಾ ನಗುತ್ತಾ ನಿಂತಿದ್ದನ್ನು ನೋಡಿ ಅವಳು ಸಿಟ್ಟಲ್ಲೇ ಅವನ ಕೆನ್ನೆಗೆ ತುಟಿ ಒತ್ತುತ್ತಾಳೆ. ಇವರಿಬ್ಬರು ಕಣ್ಣಲ್ಲೇ ಕಿತ್ತಾಡುತ್ತಿದ್ದರೆ ರಿಧಾನ್ ಮಾತ್ರ ಅವರಿಬ್ಬರ ಜೊತೆ ಮಾತನಾಡುತ್ತಾ ಆಟವಾಡುತ್ತಾ ದಿನ ಕಳೆಯುತ್ತಾನೆ. ರಾತ್ರಿ ರಿಧಾನ್ ಬೇಗನೆ ಮಲಗಿದ್ದರಿಂದ ಶೋಭಾ, ಅವನು ನಮ್ಮ ಜೊತೆಲೇ ಇರಲಿ, ನೀವು ಹೋಗಿ ಎಂದಾಗ ವರುಣ್, ಅಜ್ಜಿ ಅವನಿಗೆ ರಾತ್ರಿ ಎಚ್ಚರಿಕೆ ಆದರೆ ಎಂದಾಗ ವಿನಾಯಕ್ರವರೇ ಅವನು ಎದ್ದು ಹತ್ತರೆ ಆಗ ನಿನ್ನ ಹತ್ತಿರನೇ ಕರೆದುಕೊಂಡು ಬರುತ್ತೀವಿ ಎಂದಾಗ ಅವನು ಹ್ಞೂ ಎಂದು ಅಲ್ಲಿಂದ ತಮ್ಮ ರೂಮಿಗೆ ಹೋಗುತ್ತಾನೆ. ಅಶ್ವಿನಿ ಬಾಲ್ಕನಿಯಲ್ಲಿ ನಿಂತು ತನ್ನ ತಂದೆ ತಾಯಿಯ ಜೊತೆ ಮಾತನಾಡುತ್ತಿದ್ದದನ್ನು ನೋಡಿ ಫ್ರೆಶ್ ಆಗಿ ಬರೋಣ ಅಂತ ಬಾತ್ರೂಮಿಗೆ ಹೋಗುತ್ತಾನೆ. ಅವನು ಫ್ರೆಶ್ ಆಗಿ ಬರುವಷ್ಟರಲ್ಲಿ ಅವಳ ಮಾತು ಸಹ ಮುಗಿದಿತ್ತು. ವರುಣ್ ಅವಳ ಸೊಂಟ ಬಳಸಿ ಅವಳಿಗೆ ಅಂಟಿಕೊಂಡೇ ಕುಳಿತು, ಆಯ್ತಾ ಮಾತನಾಡಿದ್ದು ಎಂದಾಗ ಅಶ್ವಿನಿ ಹ್ಞೂ ಅಲ್ಲ ನೆನ್ನೆ ಯಾರೋ ಏನೋ ಹೇಳಿದ್ರಪ್ಪ, ಆದರೆ ಇವತ್ತು ಬೆಳಿಗ್ಗೆಯಿಂದ ಅವರಿಗೆ ರಾತ್ರಿ ನಡೆದಿರೋದು ಏನು ನೆನಪೇ ಇಲ್ಲ ಅಂತ ಅನಿಸುತ್ತೆ ಎಂದು ಹುಬ್ಬೇರಿಸಿ ಹೇಳಿದಾಗ ವರುಣ್, ನಾನು ಹೇಳಿದ್ದು ನಮಗೆ ಮಗು ಬೇಡ ಅಂತಾನೆ ಹೊರತು ನಾನು ನಿಮ್ಮನ್ನು ಮುದ್ದು ಮಾಡಲ್ಲ ಅಂತ ಯಾವಾಗ ಹೇಳಿದೆ ಎಂದು ತುಂಟ ನಗು ಬೀರುತ್ತಾ ಕೇಳಿದಾಗ ಹಾಗೆ ಅವನನ್ನು ಅಪ್ಪಿ, ನೀವು ಮದುವೆ ಆದ ಮೇಲೆ ತುಂಬ ಪೋಲಿಯಾಗಿದ್ದೀರಾ ಎಂದು ಕೆನ್ನೆ ಕೆಂಪು ಮಾಡಿಕೊಂಡು ಹೇಳಿದಾಗ, ಅರೆ ನಾನೇನು ಮಾಡಿದೆ, ನಿಮ್ಮ ಕೆನ್ನೆ ಯಾಕೆ ಇಷ್ಟೊಂದು ಕೆಂಪಾಗಿದೆ ಹಾಂ ಹೇಳಿ ಏನಿ ಎಂದು ಅವಳ ಕತ್ತನ್ನು ಮೇಲೆತ್ತಿದಾಗ, ಹೋಗಿಪ್ಪ ಎಂದು ಅವನ ಎದೆಯಲ್ಲೇ ಮುಖ ಹುದುಗಿಸಿ ಅವನ ಎದೆ ಬಡಿತ ಕೇಳುತ್ತಿರುತ್ತಾಳೆ. ಬೆಳದಿಂಗಳ ರಾತ್ರಿಯಲ್ಲಿ ಅವರಿಬ್ಬರ ಮಾತು ಮರೆತಂತೆ ಕುಳಿತಿದ್ದರೆ ಅವರ ಹೃದಯ ಪರಸ್ಪರ ಮಾತನಾಡುತ್ತಿದ್ದವು. ಹೀಗೆ ಎಷ್ಟೋ ಹೊತ್ತು ಕುಳಿತಿದ್ದರೂ ಅವರಿಗೆ ಗೊತ್ತಿರಲಿಲ್ಲ. ಆ ನೀರವ ಮೌನವನ್ನು ಸೀಳುವ ಹಾಗೆ ವರುಣ್ ಅನಿ ಎಂದು ಕರೆದಾಗ ಅವಳು ಹ್ಞೂ ಎಂದಾಗ ವರುಣ್, ದೇವಸ್ಥಾನದಲ್ಲಿ ಅವರೆಲ್ಲ ಹೇಳಿದ್ದಕ್ಕೆ ಸಾರಿ ಬೇಸರದ ದನಿಯಲ್ಲಿ ಹೇಳಿದಾಗ ಅವಳು ಕತ್ತನ್ನು ಮೇಲೆತ್ತಿ, ಏನಾಯಿತು, ಯಾಕಿಷ್ಟೊಂದು ಬೇಜಾರು ಎಂದು ಅವನ ಕೂದಲಲ್ಲಿ ಬೆರಳಾಡಿಸಿ ಹೇಳಿದಾಗ ವರುಣ್, ಅದು ತಾತ ಮನೆ ಮರ್ಯಾದೆ ಹಾಳು ಆಗಬಾರ್ದು ಅಂತ ನನಗೆ ಬೆಂಗಳೂರಿನಲ್ಲೇ ಯಾವುದೋ ಹುಡುಗಿ ಜೊತೆ ಮದುವೆ ಆಗಿದ್ದಾನೆ. ಮೊದಲು ಮನೆಯವರು ಒಪ್ಪಿಕೊಳ್ಳಲಿಲ್ಲ, ನಂತರ ಒಂದು ಮಗು ಆದ ಮೇಲೆ ಮನೆಯವರು ಒಪ್ಪಿಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಮತ್ತು ನನ್ನ ಹೆಂಡತಿ ಬಗ್ಗೆ ಕೇಳಿದಾಗ ಅವಳು ಸಹ ಓದೋದಕ್ಕೆ ಹೋಗಿದ್ದಾಳೆ ಅಂತ ಹೇಳಿದ್ದಾರೆ ಊರಿನಲ್ಲಿ ಎಂದಾಗ ಅಶ್ವಿನಿ ಕಣ್ಣರಳಿಸಿ, ವಾವ್, ತಲೆ ಅಂದರೆ ತಲೆ ತಾತನದು ಎಂದು ನಗುತ್ತಾ ಹೇಳಿದವಳನ್ನು ನೋಡಿ ಅವಳ ಕೆನ್ನೆಗೆ ಮುತ್ತಿಡುತ್ತಾ, ಏನು ಹೇಳ್ತೀಯ ನಮ್ಮ ತಾತನ ತಲೆ ಬಗ್ಗೆ ಎಂದು ಅವನು ಸಹ ನಗುತ್ತಾ ಕೇಳು.
ಹೀಗೆ ಮಾತನಾಡುತ್ತಾ ಕುಳಿತಿರುವವರಿಗೆ ಚಳಿ ಗಾಳಿ ಹೆಚ್ಚಾಗಿದ್ದನ್ನು ನೋಡಿ ವರುಣ್,
ಅನಿ ಒಳಗಡೆ ಹೋಗೋಣ, ಗಾಳಿ ಜಾಸ್ತಿ ಆಗುತ್ತಿದೆ ಎಂದಾಗ ಅಶ್ವಿನಿ ಸಹ ಹ್ಞೂ ಎಂದು ಇಬ್ಬರು ಒಬ್ಬರಿಗೊಬ್ಬರು ಬಳಸಿಕೊಂಡೇ ಒಳಗೆ ಬರುತ್ತಾರೆ. ವರುಣ್ ತನ್ನ ಪಕ್ಕ ಮಲಗಿದ ಅಶ್ವಿನಿಯನ್ನು ತನ್ನ ಹತ್ತಿರ ಎಳೆದುಕೊಂಡು ಅವನ ಎದೆಯ ಮೇಲೆ ಮಲಗಿಸಿಕೊಂಡು, ನಿನ್ನ ಜಾಗ ಅಷ್ಟು ದೂರ ಇಲ್ಲಮ್ಮ, ಇಲ್ಲಿದೆ ಎಂದು ತನ್ನ ಎದೆಯನ್ನು ಮುಟ್ಟಿ ತೋರಿಸಿ ಅವಳ ಹಣೆಗೆ ಮುತ್ತಿಟ್ಟು ಗುಡ್ ನೈಟ್ ಅನಿ ಎಂದು ಅವಳನ್ನು ತನ್ನೆದೆಯ ಮೇಲೆ ಮಲಗಿಸಿಕೊಳ್ಳುತ್ತಾನೆ. ತನ್ನವನ ಎದೆಯ ಮೇಲೆ ಅವನ ಎದೆ ಬಡಿತ ಕೇಳುತ್ತಾ ನೆಮ್ಮದಿಯ ನಿದ್ರೆ ಜಾರುತ್ತಾಳೆ ಅಶ್ವಿನಿ. ಅವನು ತನ್ನವಳ ಮುದ್ದು ಮುಖವನ್ನು ನೋಡುತ್ತಾ I love you ಅನಿ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ನೆಮ್ಮದಿಯಾಗಿ ಮಲಗುತ್ತಾನೆ. ಧನ್ಯವಾದಗಳು.